ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಚಕ್ರವರ್ತಿ ಹೊಸಂಗಡಿ ಇದರ ನೂತನ ಕಚೇರಿಯ ಕಟ್ಟಡದಲ್ಲಿ ಪ್ರಥಮ ಸ್ವಾತಂತ್ರ್ಯ ದಿನವನ್ನು ತ್ರಿವರ್ಣ ಧ್ವಜವನ್ನು ಹಾರಿಸುವ ಮೂಲಕ ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕರ್ನಾಟಕ ಬ್ಯಾಂಕ್ ಕಾಂಜಂಗಾಡ್ ಶಾಖೆಯ ಮ್ಯಾನೇಜರ್ ನವೀನ್ ಅವರು ಧ್ವಜಾರೋಹಣವನ್ನು ಗೈದರು. ಬಳಿಕ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಉತ್ತೀರ್ಣರಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಅಲ್ಲದೆ ಪ್ರದೇಶದ ಅತಿ ಹಿರಿಯರಾದ ವೆಂಕಟರಮಣ ಆಚಾರ್ಯ, ಸಂಸ್ಥೆಗೆ ಹಲವು ವರ್ಷ ಸೇವೆ ಸಲ್ಲಿಸಿದ ಸದಾಶಿವ ಹೊಸಂಗಡಿ ಮತ್ತು ಕರ್ನಾಟಕ ರಾಜ್ಯ 2023ರ ವೆಯ್ಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ದ್ವಿತೀಯ ಸ್ಥಾನ ಪಡೆದ ಜುಹನಾ ಅವರನ್ನು ಸನ್ಮಾನಿಸಲಾಯಿತು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸೇವಾ ಭಾರ್ಗವ, ಹರೀಶ್ ಮಾಡ, ಕನಿಲಾ ಶ್ರೀ ಭಗವತಿ ಕ್ಷೇತ್ರದ ಮಾತೃಮಂಡಳಿ ಅಧ್ಯಕ್ಷರಾದ ಮೋತಿ ಕಿರಣ್, ಇಂಚರ ಮೆಲೋಡೀಸ್ನ ಸಂಚಾಲಕರಾದ ಕೇಶವ ಕನಿಲಾ, ಸೋಮಶೇಖರ ಮಂಜೇಶ್ವರ, ಸಂಸ್ಥೆಯ ಗೌರವಾಧ್ಯಕ್ಷರಾದ ಅನಿಲ್ ರಾಜ್ ಅಂಗಡಿ ಪದವು ಮತ್ತು ಹಲವು ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಗೆಲ್ಲ ತಿಳಿದಿರುವಂತೆಯೇ ದೇಶದಾದ್ಯಂತ ಇಂದು ಬಹಳ ವಿಜೃಂಭಣೆಯಿಂದ ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ನಮಗೆ ಬಂದು 77 ವರ್ಷಗಳು ಕಳೆದವು. ಆದರೆ ಈ ಸ್ವಾತಂತ್ರ್ಯೋತ್ಸವದ ದಿನದಂದು ಈ ಸ್ವಾತಂತ್ರ್ಯೋತ್ಸವದ ಮಹತ್ವವನ್ನು, ಈ ಸ್ವಾತಂತ್ರ್ಯಕ್ಕಾಗಿ ಬಲಿದಾನಗೈದ ಸ್ವಾತಂತ್ರ್ಯ ವೀರ ಸೇನಾನಿಗಳನ್ನು
ಎಷ್ಟೋ ಜನರ ಬಲಿದಾನದ ಪರಿಣಾಮವಾಗಿ, ಹೋರಾಟದ ಪರಿಣಾಮವಾಗಿ ನಮಗೆ ನಾವು ಗಳಿಸಿದ್ದೇವೆ. ಹೀಗೆ ನಾವು ಎಷ್ಟು ಸಂತೋಷದಿಂದ, ಆಹ್ಲಾದಕರವಾಗಿ, ಸಮಾಧಾನಕರವಾಗಿ ಇಲ್ಲಿ ಜೀವಿಸಬೇಕಿದ್ರೆ ಇದರ ಹಿಂದೆ ಅದೆಷ್ಟೋ ಜನರ ತ್ಯಾಗ, ಬಲಿದಾನವಿದೆ. ಇಂತಹ ಸಂದರ್ಭದಲ್ಲಿ ಅದರ ನೆನಪಿಗೋಸ್ಕರ ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇಂತಹ ಕ್ಲಬ್ಗಳ ಮೂಲಕ ಚಕ್ರವರ್ತಿ ಇವತ್ತು ನಾವು ಎಲ್ಲರೂ ನೋಡಿದ ಹಾಗೆ ಬಹಳಷ್ಟು ಸೇವೆಯನ್ನು, ಜನಸೇವೆಯನ್ನು ಮಾಡುತ್ತಾ
ನಾಮವಾಗಿ ಈ ಒಂದು ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಬಹಳಷ್ಟು ಸಂತೋಷ, ಯಾಕಂದ್ರೆ ಈ ಒಂದು ಭಾರತ ದೇಶ ಅದು ಧರ್ಮದ ಒಂದು ತಳಹದಿಯಲ್ಲಿರುವಂಥ ದೇಶ. ಇದೀಗ ಅದನ್ನ ನಾವು ಜಾತ್ಯತೀತ ಅಂತ ಕರೀತಾ ಇದ್ದೇವೆ. ಪರವಾಗಿಲ್ಲ, ಆ ಜಾತ್ಯ ದೇಶದಲ್ಲಿ ಕೂಡ ಎಲ್ಲ ಮತ, ಧರ್ಮ, ಜಾತಿಯವರು ಕೂಡ ಸಮಾನವಾದಂಥ ಅವಕಾಶಗಳು ಇರಬೇಕಿತ್ತು. ಆದರೆ ನಮ್ಮನ್ನ ಆಳಿದವರು, ಯಾಕಂದ್ರೆ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲರೂ ತಮ್ಮ ಮನೆ ಮಠ ಬಂಧುಗಳನ್ನು ಬಿಟ್ಟು ನಾವು ಸ್ವತಂತ್ರ ಜೀವಿಸಬೇಕಂತ ಒಂದು ಆಶಯದೊಂದಿಗೆ ಬಹಳಷ್ಟು ನಮ್ಮ ನವೀನ್ ಹೇಳಿದ ಹಾಗೆ ಲಕ್ಷಾಂತರ ಆ ನಮ್ಮ ಭಾರತೀಯರು ಆ ಬ್ರಿಟಿಷರ ಆ ಎದುರಿಗೆ ಎದೆಯೊಡ್ಡಿ ನಿಂತು ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಬಂತಾದರೆ ಆ ಬಂದಂಥ ಆ ಸಮಯ ಮಾತ್ರ ಬಹಳಷ್ಟು ಒಂದು ಕಾರಳವಾದಂಥ ಆ ಮಧ್ಯರಾತ್ರಿ ನಮಗೆ ಅವರು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಆದರೆ ಈ ನೋಡುವಾಗ ಆ ಅಂಧಕಾರ ಭೀಕರ ಅಂದ್ರೆ, ಯಾಕಂದ್ರೆ ಅದು 12 ಗಂಟೆದು ಅದು ಭೀಕರವಾದಂಥ ಸಮಯ ನಮ್ಮ 24 ಗಂಟೆಗಳಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ನಮಗೆ ಸ್ವಾತಂತ್ರ್ಯ ನೀಡಿದ್ದಾರೆ. ಈಗ ನೋಡುವಾಗ ಅವರು ನೀಡಿದಂಥ ಸ್ವಾತಂತ್ರ್ಯದ ಅರ್ಥ ನಮಗೆ ಆಗ್ತಾ ಇದೆ. ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಯಾವುದೇ ಒಂದು ದೇಶದಲ್ಲಿ ಮಾನಸಿಕವಾದಂಥ ಯಾವುದೇ ನಮ್ಮ ನಮ್ಮ ದೇಶ ನಡೀತಾ ಇದೆ, ವ್ಯವಸ್ಥೆಗಳು ನಡೀತಾ ಇದೆ. ಆದರೂ ಕೂಡ ನಮಗೆ ತಿಳಿದಿರುವಂತೆ ಈ ವರ್ಷದ ಸ್ವಾತಂತ್ರ್ಯ ಬಹಳಷ್ಟು ನಮಗೆ ದುಃಖವಾಗ್ತಾ ಇದೆ. ಬಾಂಗ್ಲಾದಲ್ಲಿ ಲಕ್ಷಾಂತರ ಹಿಂದೂಗಳ ಒಂದು 50ಕ್ಕಿಂತ ಮಿಕ್ಕಿ
ಅವರು ಇಲಾಖೆ ಎಲ್ಲ ನಮ್ಮಲ್ಲಿ ಬಡವರು ಮುಂದೆ ಬರಬೇಕು. ಅದೇ ನಮ್ಮ ಈ ಪ್ರಾಯದಲ್ಲಿ ನನಗೆ ಈಗ 99 ವರ್ಷ ಪ್ರಾಯವಾಯಿತು. ಈಗ ನನ್ನ ಮಗನಿಗೆ ಈಗ ಈ 99ರಲ್ಲಿ ನಾನು ಅವನಿಗೆ ಸ್ವಂತಕ್ಕೆ ಒಂದು ಕಾರು ತೆಗೆದುಕೊಟ್ಟಿದ್ದೇನೆ. ಅದೇ ಪ್ರಕಾರ ಅವನಿಗೆ ಫೋಟೋ ಸ್ಟುಡಿಯೋ ಒಂದು ಮಾಡಿಕೊಟ್ಟಿದ್ದೇನೆ. ಆದ್ದರಿಂದ ಬಡ ಮಕ್ಕಳಿಗೆ ಅವರ ತಂದೆ ತಾಯಿ ಅಜ್ಜ ಪಿಜ್ಜ ಇದ್ದ ಆಸ್ತಿಯನ್ನು ಅವರವರ ಭಾಗಕ್ಕೆ ಹಂಚಿ ಬಾಳಬೇಕು. ಹಾಗಾದರೆ ನಾವು ಉತ್ತಮರಾಗಿ ಇಲ್ಲಿ ಹಿಂದೂಸ್ತಾನದಲ್ಲಿ ಬಾಳಬಹುದು. ನಾವು ಹಿಂದೂಸ್ತಾನವನ್ನು ಭಾಗ ಮಾಡಬಾರದು, ಅಷ್ಟೇ ನಮ್ಮ ಮನಸ್ಸು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.